ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತೇವೆ. ಎಸ್ ಗೈಸ್, ಲಿಟ್ರಲಿ ಜಸ್ಟ್ ಒಂದು ಬಿಗ್ ಅಪ್ಡೇಟ್ ಬರುತ್ತೆ, ನಮ್ಮ R C B retention update ಅಂತಲೇ ಹೇಳ್ಬೋದಾಗಿದೆ. ಟ್ವೆಂಟಿ ಟ್ವೆಂಟಿ ಫೈವ್ನ I P ಎಲ್ನಂತೂ ನಮ್ಮ ಆರ್ ಸಿ ಬಿ ವಿನ್ ಆಯಿತು. ಅದೇ ರೀತಿ almost of the eighteen season ಸತತ ಪ್ರಯತ್ನದಿಂದಂತೂ ನಮ್ಮ ಆರ್ ಸಿ ಬಿ ವಿನ್ ಆಯಿತು. ಅದೇ ರೀತಿಯಾಗಿ ಈ ಬಾರಿ ವರ್ಸ್ಟ್ ಪರ್ಫಾರ್ಮೆನ್ಸ್ ಮಾಡಿರುವಂಥ ಪ್ಲೇಯರ್ಸ್ಗಳು, ಅದೇ ರೀತಿಯಾಗಿ ಬಿಗ್ ಪ್ಲೇಯರ್ಸ್ಗಳು ರಿಲೀಸ್ ಆಗುವಂಥ ಸಾಧ್ಯತೆ ಇತ್ತು. ಅದೇ ರೀತಿಯಾಗಿ ಇವಾಗ ಬರ್ತಿರುವಂಥ ಅಪ್ಡೇಟ್ ಪ್ರಕಾರ ಈ player one of the best performer ಹಾಕೊಂಡು ಈ ಬಾರಿ ಬಿ ಬಿ ಎಲ್ನ ನನ್ನ ಪ್ರಕಾರ ಲೀಗ್ಸ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿರೋದ್ರಿಂದ ಈ ಪ್ಲೇಯರ್ ರಿಲೀಸ್ ಆಗ್ತಾನೆ, ಅಥವಾ ಈ ಬಾರಿ I P L performance ನೋಡಿದ್ರೆ ಈ ಪ್ಲೇಯರ್ ರಿಲೀಸ್ ಆಗಲೇಬೇಕು. ಅದೇ ಈ ಸದ್ಯದ ಫಾರ್ಮ್ ನೋಡ್ತಿದ್ರೆ one of the best performer ಹಾಕೊಂಡಿರೋದು ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ ಪ್ಲೇಯರ್, ಅದೇ ರೀತಿ ನಮ್ಮ R C B retention list ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲೊಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕನ್ನು ಪ್ರೆಸ್ ಮಾಡ್ಕೊಳ್ಳೋ ಅಂತ ಹೇಳ್ತಾ ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಟೈಮ್ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸ್ಪೆಂಡ್ ಮಾಡಿರುವಂಥ ಮನಿ ಎಷ್ಟು ಅಂತ ಕೇಳೋದಾದ್ರೆ ನನ್ನ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ ಆಕ್ಷನೆಲ್ಲ ಆಗಿ I P ಎಲ್ನು ಕೂಡ ಟೈಟಲ್ ವಿನ್ ಆದರೂ ಕೂಡ ನಮ್ಮ ಆರ್ ಸಿ ಬಿಗೆ ಮೇನ್ ಹಾಕೊಂಡು ಒಂದು ಸ್ಥಾನದಲ್ಲಿ ಸಿಕ್ಕಾಪಟ್ಟೆ ನರ್ವಸ್ ಅಂತೂ ಇದ್ದದಂತೂ ಹೌದು. ಮೇನ್ ಹಾಕೊಂಡು ಈ ಬಾರಿ ಪರ್ಸ್ ಎಷ್ಟು ಸ್ಪೆಂಡ್ ಮಾಡಿತ್ತು ನಮ್ಮ ಆರ್ ಸಿ ಬಿ ಅಂತ ಕೇಳೋದಾದರೆ ನೂರ ಹತ್ತೊಂಬತ್ತು ಪಾಯಿಂಟ್ ಎರಡು ಐದು ಕೋಟಿಯಷ್ಟು ನಮ್ಮ ಆರ್ ಸಿ ಬಿ ಸ್ಪೆಂಡ್ ಮಾಡಿತ್ತು ಅಂತಲೇ ಹೇಳ್ಬೋದಾಗಿದೆ. One of the highest purse value ನಮ್ಮ ಆರ್ ಸಿ ಬಿ ಸ್ಪೆಂಡ್ ಮಾಡಿರೋದು, ಅದು ಕೂಡ ನೂರ ಹತ್ತೊಂಬತ್ತು ಪಾಯಿಂಟ್ ಎರಡು ಐದು ಕೋಟಿಯಷ್ಟು. ಅದೇ ರೀತಿಯಾಗಿ ಲೆಫ್ಟ್ ಮತ್ತು ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಇರೋದು. ಅದೇ ರೀತಿಯಾಗಿ ಓವರ್ಸೀಸ್ ಕೂಡ ಫುಲ್ ಹಾಕೊಂಡಿರೋದು. ಅದೇ ರೀತಿಯಾಗಿ ಮತ್ತೆ ಎರಡರಿಂದ ಮೂರು ಜನ ಪ್ಲೇಯರ್ಸ್ಗಳನ್ನ ಬೈ ಮಾಡ್ಬೋದಾಗಿತ್ತು, ಆದರೂ ಕೂಡ ನಮ್ಮ ಆರ್ ಸಿ ಬಿ ಬೈ ಮಾಡಲಿಕ್ಕೆ ಹೋಗಲಿಲ್ಲ. ಅದೇ ರೀತಿಯಾಗಿ ಎಪ್ಪತ್ತೈದು ಲಕ್ಷ ರೂಪಾಯಿ ಮತ್ತು ಉಂಟು. ನಮ್ಮ ಆರ್ ಸಿ ಬಿ ಹ್ಯೂಜ್ ಅಕೌಂಟ್ ತೆಗೆದುಕೊಂಡಿರೋದಂತ ಕೇಳೋದಾದರೆ ಎಸ್, ವಿರಾಟ್ ಕೊಹ್ಲಿ ಆಬ್ವಿಯಸ್ಲಿ ತೆಗೆದುಕೊಳ್ಳಬೇಕು, one of the best player ಅಂತಲೇ ಹೇಳ್ಬೋದಾಗಿದೆ. ಈ ಬಾರಿ ನಮ್ಮ ಆರ್ ಸಿ ಬಿ ಪರವಾಗಿ ಹೈಯೆಸ್ಟ್ ರನ್ ಗೆಟರ್ ಕೂಡ ಹೌದು. ಅದೇ ರೀತಿ ನಮ್ಮ ಆರ್ ಸಿ ಬಿ ಈ ಬಾರಿ ಮೇನ್ ಹಾಕೊಂಡು ಒಬ್ಬ ಪ್ಲೇಯರ್ ಎಸ್ ನಂಬರ್ ಫೋರಲ್ಲಿ ಬಂದಿರುವಂಥ, ನನ್ನ ಪ್ರಕಾರ ನಂಬರ್ ಫೋರ್ ಅಥವಾ ಫಿಫ್ತಲ್ಲಿ, ಒಮ್ಮೊಮ್ಮೆ ನಂಬರ್ ಫೋರಲ್ಲಿ ಬರ್ತಿದ್ರು ಅಥವಾ ಒಮ್ಮೊಮ್ಮೆ ನಂಬರ್ ಫಿಫ್ತಲ್ಲಿ ಬರುವಂಥ ಮೇನ್ ಪ್ಲೇಯರ್ ಎಸ್ ಇಂಗ್ಲೆಂಡ್ನ ಲಿಯಾಮ್ ಲಿವಿಂಗ್ಸ್ಟನ್ ಅವ್ರನ್ನ ನಮ್ಮ ಆರ್ ಸಿ ಬಿ ಈ ಬಾರಿ ಪರ್ಚೇಸ್ ಮಾಡಿತ್ತು. ಆದರೆ ಅವರು ಹೈಯೆಸ್ಟ್ ಬಿಡ್ಡಿಗೆ ಹೋಗಿದ್ರು ಹೌದು, ಇಲ್ಲ ಅಂತಲ್ಲ. ಆದರೆ ಅವರಿಂದ ಇಟ್ಟಿರುವಂಥ ಎಕ್ಸ್ಪೆಕ್ಟೇಷನ್ ಅವರು ಒಂಚೂರು ಕೂಡ ರನ್ಸ್ನ ಬಾರಿಸಲಿಲ್ಲ. ನಮ್ಮ ಆರ್ ಸಿ ಬಿ ಆಕ್ಷನ್ಗೆ ಎಷ್ಟು ಮಸಲತ್ತನ್ನ ಮಾಡಿಕೊಂಡು ಒಬ್ಬೊಬ್ಬ ಪ್ಲೇಯರ್ ಮೇಲೆ ಈ ರೀತಿ ಇಷ್ಟು ರನ್ಸ್ನ ಹೊಡಿಲೇಬೇಕು, ಈ ರೀತಿ ಸ್ಟ್ರೆಂತ್ನ ತಂದುಕೊಡ್ತಾರೆ ಅಂತ ಸ್ಟ್ರಾಟಜಿಗಳನ್ನೆಲ್ಲ ಮಾಡ್ಕೊಂಡು ನಮ್ಮ R C B D K ಅವರು ಮೇನ್ ಹಾಕೊಂಡು ಸ್ಟ್ರಾಟಜಿಗಳನ್ನೆಲ್ಲ ಮಾಡಿದ್ದು. ಡಿ ಕೆ ಅವರು ಅದೇ ರೀತಿ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಎಲ್ಲ ಸ್ಟ್ರಾಟಜಿಗಳನ್ನು ಮಾಡ್ಕೊಂಡಾದರೂ ಕೂಡ ನಮ್ಮ ಆರ್ ಸಿ ಬಿ ಈ ಮಿಡ್ಲ್ ಆರ್ಡ್ರಲ್ಲಿ ಲಿವಿಂಗ್ಸ್ಟನ್ ಅವರಿಂದ ಹೆಚ್ಚಿನದಾಗಿ ಏನು ಎಕ್ಸ್ಪೆಕ್ಟೇಷನ್ ಇತ್ತು ಅವರು ರೀಚ್ ಮಾಡಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಆಟ ಆಡಿರುವಂಥ ನನ್ನ ಪ್ರಕಾರ ಒಂದು ಏಳರಿಂದ ಎಂಟು ಮ್ಯಾಚಸ್ಗಳನ್ನು ಆಟ ಆಡಿದ್ದಾರೆ ಲಿವಿಂಗ್ಸ್ಟನ್ ಅವರು. ಫೈನಲ್ನು ಕೂಡ ಹಿಡಿದ್ರು ಕೂಡ ಅವರಿಂದ ಬಂದಿರೋದು ನನ್ನ ಪ್ರಕಾರ ಒಂದೇ ಫಿಫ್ಟಿ, ಅದು ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ಜೊತೆ ನಮ್ಮ ಆರ್ ಸಿ ಬಿ ನೆಲದಲ್ಲೇ ಬಂದಿರುವಂಥ ಒಂದೇ ಫಿಫ್ಟಿ ಬಿಟ್ಟರೆ ಮತ್ತು ಯಾವುದಿಂದನೂ ಕೂಡ ಅವರು ಒಳ್ಳೆ ಬ್ಯಾಟಿಂಗ್ ಅವಕಾಶಗಳು ಸಿಕ್ಕರೂ ಕೂಡ ಅವರು ಯೂಟಿಲೈಸ್ ಮಾಡ್ಕೊಳ್ಳಿಲ್ಲ. ಅದಕ್ಕೆ ಲಿವಿಂಗ್ಸ್ಟನ್ ಅವರಂತೂ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗ್ತಾರೆ ಅಂತ ಸ್ಟಾರ್ಟಿಂಗಲ್ಲೇ ಗೊತ್ತಿತ್ತು, ಅವ್ರನ್ನ ಆಡಿಸ್ಲೇಬಾರ್ದು ಅನ್ನೋ ಮಟ್ಟಿಗೆ ನಮ್ಮ ಆರ್ ಸಿ ಬಿ ಬಂದಿತ್ತು. ಕೊನೆಯಲ್ಲಿ ದೇವದತ್ ಪಡಿಕಲ್ ಅವರು ಇಂಜುರಿ ಆಗಿರೋದ್ರಿಂದ ಅಲ್ಲಿ ಮೇನ್ ಹಾಕೊಂಡು ಲಿವಿಂಗ್ಸ್ಟನ್ ಅವರು ಬರಲೇಬೇಕಾಯಿತು ಕೊನೆ ಕೊನೆಯಲ್ಲಿ.
ಎಲ್ಲ ಕೂಡ ಕೈ ಕೊಟ್ಟಿರೋದ್ರಿಂದ ಅಲ್ಲಿ ಲಿವಿಂಗ್ಸ್ಟನ್ ಅವರು ಬರಲೇಬೇಕಾಗುವಂಥ ಸಾಧ್ಯತೆ ಆಯಿತು ನಮ್ಮ ಆರ್ ಸಿ ಬಿಗೆ. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಈ ಬಾರಿ ಲಿವಿಂಗ್ಸ್ಟನ್ ಅವ್ರನ್ನ ಬಿಟ್ಟಿತ್ತು. ಅದು ಕೂಡ ಎಷ್ಟು ಎಂಟು ಪಾಯಿಂಟ್ ಏಳು ಐದು ಕೋಟಿಗೆ ಹೈಯೆಸ್ಟ್ ಮೊತ್ತಕ್ಕೆ ಹೋಗಿರುವಂಥ ಲಿವಿಂಗ್ಸ್ಟನ್ ಅವ್ರನ್ನ ಬಿಟ್ಟರು ಕೂಡ ಒಂಬತ್ತು ಕೋಟಿ ಹತ್ತತ್ರ ನಮ್ಮ R C B purse value ಉಳಿತಿತ್ತು. ಆದರೂ ಕೂಡ ನಮ್ಮ ಆರ್ ಸಿ ಬಿಗೆ ಈಗ ಸದ್ಯದಲ್ಲಿ ಲಿವಿಂಗ್ಸ್ಟನ್ ಅಂದರೆ ಇಂಗ್ಲೆಂಡ್ ಟೂರ್ ಆಗ್ತಿರುವಂಥದ್ದು ಅಫ್ಘಾನಿಸ್ತಾನ್ ಜೊತೆಗೇನು ಟಿ ಟ್ವೆಂಟಿ ಲೀಗ್ ಆಗ್ತಾಯಿದೆ. ಅದರಲ್ಲಿ ಲಿವಿಂಗ್ಸ್ಟನ್ ಅವರು ಆರ್ಭಟ ನೋಡ್ತಾ ಇರೋದಾದರೆ ರಶೀದ್ ಖಾನ್ ಅವ್ರಿಗಂತೂ ಹಿಟ್ಟಾಡಿಸಿ ಹೊಡಿತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನ ಸ್ಪಿನ್ನರ್ಸ್ಗಳಿಗೆ ಅಟ್ಯಾಕಿಂಗ್ ಆಗಿ ಆಟ ಆಡ್ತಾರೆ. ಆದರೂ ಕೂಡ ಸ್ಟ್ರಾಟಜಿ ಪ್ರಕಾರ ನೋಡ್ತಾ ಇರೋದಾದರೆ ಲಿವಿಂಗ್ಸ್ಟನ್ ಅವರಿಂದ ಹೇಳಿರುವಷ್ಟು ರನ್ಸ್ಗಳು ಬರ್ತಾ ಇಲ್ಲ. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಆರ್ ಸಿ ಬಿ ಅಂದರೆ ನಮ್ಮ ಆರ್ ಸಿ ಬಿ ಈ ಬಾರಿ ಲಿವಿಂಗ್ಸ್ಟನ್ ಅವ್ರನ್ನ ನನ್ನ ಪ್ರಕಾರ ಅಷ್ಟೊಂದು ಇಟ್ಕೊಳ್ಳೋದು ಅಂತೂ ಸೂಕ್ತ ಅಲ್ಲ ಅಂತ ಅನ್ನಿಸ್ತಾ ಇರೋದು. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಆರ್ ಸಿ ಬಿ ಈ ಬಾರಿ ರಿಟೆನ್ಷನಲ್ಲಿ ರಿಟರ್ನ್ ಮಾಡಲ್ಲ ಲಿವಿಂಗ್ಸ್ಟನ್ ಅವ್ರನ್ನ. ಎಂಟು ಏಳು ಎಂಟು ಪಾಯಿಂಟ್ ಏಳು ಐದು ಕೋಟಿಗೆ ನನ್ನ ಪ್ರಕಾರ ರಿಲೀಸ್ ಮಾಡುತ್ತೆ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಸೆಕೆಂಡ್ ಪ್ಲೇಯರ್ ಹಾಕೊಂಡು ನನ್ನ ಪ್ರಕಾರ ಆಗ್ತಾ ಇರೋದು ನನ್ನ ಪ್ರಕಾರ ಲುಂಗಿ ಎಂಗಿಡಿಯವರು ಕೂಡ ಹೌದು ಈ ಬಾರಿ ಒನ್ ಆಫ್ the ನನ್ನ ಪ್ರಕಾರ ಅಲ್ಲಲ್ಲೇ ಓವರ್ಸೀಸ್ ಸ್ಲಾಟ್ಗಳಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ ಜಾಶ್ ಹ್ಯಾಜಲ್ವುಡ್ ಅವರು ಇಲ್ಲದೆ ಇರೋ ಕಾರಣಕ್ಕಾಗಿ ಲುಂಗಿ ಎಂಗಿಡಿಯವರು ಬಂದಿದ್ದು. ಲುಂಗಿ ಎಂಗಿಡಿಯವರು ಅವ್ರ ಸ್ಥಾನದಲ್ಲಿ ಕಳಿಸಿದ್ರು. ಜಾಶ್ ಹ್ಯಾಜಲ್ವುಡ್ ಅವರು ಇದ್ದರು ಕೂಡ ಲುಂಗಿ ಎಂಗಿಡಿಯವರು ಒಂಚೂರು ಕೂಡ ಮೇನ್ ಹಾಕೊಂಡು ಫೀಲ್ಡಿಂಗ್ ಕೊಲೆಪ್ಸ್ಗಳು ಅದೇ ರೀತಿಯಾಗಿ ಬೌಲಿಂಗಲ್ಲೂ ಅಷ್ಟೊಂದು ಹೇಳ್ಕೊಳ್ಳುವಷ್ಟು ಪ್ರದರ್ಶನ ಕೊಡಲಿಲ್ಲ. ಕೊಟ್ಟಿದ್ದಾರೆ ಇಲ್ಲ ಅಂತಲ್ಲ, ಆದರೂ ಕೂಡ ಈ ಇಟ್ಟಿರುವಂಥ ಎಕ್ಸ್ಪೆಕ್ಟೇಷನ್ಗೆ ಅವ್ರು ರೀಚ್ ಮಾಡಲಿಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾರೆ ಲುಂಗಿ ಎಂಗಿಡಿಯವರು. ನನ್ನ ಪ್ರಕಾರ ಲುಂಗಿ ಎಂಗಿಡಿಯವ್ರನ್ನೂ ಕೂಡ ನನ್ನ ಪ್ರಕಾರ ಈ ಬಾರಿ ರಿಲೀಸ್ ಮಾಡುವಂಥ ಎ ಟು ಝಡ್ ಸಾಧ್ಯತೆಗಳಿವೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಅದೇ ರೀತಿಯ ಕೊನೆಯಲ್ಲಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಆರ್ ಸಿ ಬಿ ರಸಿಕ್ ಸಲಾಮ್ ಧರ್ನ ಯಾಕಪ್ಪ ಅಂತ ಹೇಳಿದರೆ ಈ ಬಾರಿ ಅವರು ಯಂಗ್ಸ್ಟರ್ ಹಾಕೊಂಡು ಸ್ಟಾರ್ಟಿಂಗಲ್ಲೇ ಡೆಬ್ಯೂ ಮಾಡಿದ್ರು. ನನ್ನ ಪ್ರಕಾರ ಫಸ್ಟ್ ಟೂ ಮ್ಯಾಚಸ್ಗಳನ್ನೇನೋ ಆಟ ಆಡಿದ್ರು, ಅಲ್ಲಿ ಎಲ್ಲ ಕೂಡ ಹಿಟ್ಟಾಡಿಸಿ ಹೊಡೆದಿದ್ರು ಅಂತಲೇ ಹೇಳ್ಬೋದು ರಸಿಕ್ ಸಲಾಮ್ದಾರ್ ಅವ್ರಿಗೆ. ನಮ್ಮ ಇಂಡಿಯಾದ ಬೌಲರ್ ಹಾಕ್ಕೊಂಡು ಅಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ರು, ಮೇನ್ ಹಾಕ್ಕೊಂಡು ಯಂಗ್ಸ್ಟರ್ ಆಗಿರೋದ್ರಿಂದ ಒಳ್ಳೆ ಪರ್ಫಾರ್ಮರ್ ಮಾಡಬಹುದು, ಅದೇ ರೀತಿಯಾಗಿ ಒಳ್ಳೆ ರೀತಿನ ಮಾಡ್ಬೋದು, ವಿಕೆಟ್ಸ್ಗಳನ್ನ ತೆಗೆದು ವಿಕೆಟ್ ತೆಗೆದಿದ್ರು ಕೂಡ ಎಕಾನಮಿಕಲ್ ಆಗಿರ್ಬೋದು, ಮೇನ್ ಹಾಕೊಂಡು ಕಟ್ಟಾಕುವಂಥ ಸಾಧ್ಯತೆ ಕೇಪಬಿಲಿಟಿ ಇದೆ ಅಂತ. ಆದರೆ ಇವರು ಕೂಡ ಒಂದು ಚೂರು ಕೂಡ ಕಟ್ಟಾಕೋದು ಎಕಾನಮಿಕಲ್ ಹಾಳು ಬಿಡಲಿ, ಅದೇ ರೀತಿಯಾಗಿ ವಿಕೆಟು ಬಿಡಿ, ಮೇನ್ ಹಾಕ್ಕೊಂಡು ಲೆಂತ್ ವೇರಿಯೇಷನ್ ಕೂಡ ಇಲ್ಲ, ಯಾರ್ಕರ್ಸ್ಗಳಿಲ್ಲ, ಸ್ಲೋ ಬಾಲ್ಸ್ಗಳಿಲ್ಲ, ಏನೂ ಕೂಡ ಒಂಚೂರು ಕೂಡ ಬೌಲಿಂಗಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ರು ಏನೂ ಕೂಡ ರೀಚ್ ಮಾಡಲಿಲ್ಲ. ಅದಕ್ಕಾಗಿ ನಮ್ಮ ಆರ್ ಸಿ ಬಿಗೆ ಬೇಕಾಗಿರುವಂಥ ಬೌಲರ್ಸ್ಗಳು ಸಿಕ್ಕಾಪಟ್ಟೆ ಜನ, ಬೇಜಾನ್ ಜನ ಈ ಬಾರಿ ರಿಲೀಸ್ ಆಗುವಂಥ ಸಾಧ್ಯತೆಗಳಿವೆ ಬೇರೆ ಬೇರೆ ಟೀಮ್ಸಿಂದ. ಅದಕ್ಕೆ ನನ್ನ ಪ್ರಕಾರ ರಸಿಕ್ ಸಲಾಮ್ದಾರ್ ಅವರು ಕೂಡ ಹೈಯೆಸ್ಟ್ ಮೊತ್ತಕ್ಕೆ ಹೋಗಿರೋದು ಆರು ಕೋಟಿಗೆ ಹೋಗಿರೋದು ಅಂತಲೇ ಹೇಳ್ಬೋದು. ಇವ್ರಿಗೆಲ್ಲ ಅಷ್ಟು ಮನಿ ವರ್ತ್ ಅಲ್ಲ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ರಸಿಕ್ ಸಲಾಮ್ದಾರ್, ಅದೇ ರೀತಿಯಾಗಿ ಲಿವಿಂಗ್ಸ್ಟನ್, ಲುಂಗಿ ಎಂಗಿಡಿ ಈ ಮೂರು ಜನ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗುವಂಥ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾರೆ ನಮ್ಮ ಆರ್ ಸಿ ಬಿ ಪರವಾಗಿ. ಇವ್ರು ರಿಲೀಸ್ ಆಗಲೇಬೇಕು. ನನ್ನ ಪ್ರಕಾರ ಒಂದು ಹದಿನೈದರಿಂದ ಇಪ್ಪತ್ತು ಕೋಟಿ ಆಪ್ಷನ್ಗೆ ಹೋಗುತ್ತೆ ನಮ್ಮ ಆರ್ ಸಿ ಬಿ ಅಷ್ಟು ಮೊತ್ತ ಇಟ್ಕೊಂಡು ಅಂತ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ. ಒಳ್ಳೊಳ್ಳೆ ಪ್ಲೇಯರ್ಸ್ಗಳು ಬರೋದ್ರಿಂದ ಎಲ್ಲ ಪ್ಲೇಯರ್ಸ್ಗಳನ್ನು ಮೇನ್ ಹಾಕೊಂಡು ಬೌಲಿಂಗ್ ಲೈನಪ್ಪಲ್ಲಿ ಸ್ಟ್ರಾಂಗ್ ಮಾಡ್ಕೊಂಡು ಹೋಗೋದು. ಅದೇ ರೀತಿಯಾಗಿ ಎಲ್ಲ ಒಳ್ಳೊಳ್ಳೆ ಬೌಲರ್ಸ್ ಅದೇ ರೀತಿ ಆಲ್ರೌಂಡರ್ಸ್ಗಳ ಮೇಲೆ ಹೆಚ್ಚಿನದಾಗಿ ಫೋಕಸ್ ಮಾಡುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಇದಿಷ್ಟು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಟ್ವೆಂಟಿ ಟ್ವೆಂಟಿ ಸಿಕ್ಸ್ನ I P ಎಲ್ನ ರಿಟೆನ್ಷನ್ ಆಗಿತ್ತು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.